ನಿಜನಾಯಕ ಅಪ್ಪ ಕನ್ನಡ ಭಾವಚಿತ್ರ ಗೀತೆಯಲ್ಲಿ ಹಾಡಿರುವಂತಹ ಗಾನಗಾರುಡಿಗ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ನಂತರ ಸ್ನೇಹಿತರೆ, ಇದೀಗ ಸನ್ಮಾನಗೊಂಡಂತಹ ಶ್ರೀ ರಾಜೇಶ್ ಕೃಷ್ಣನ್ ಅವರಿಗೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಪ್ರಶಸ್ತಿ, ಬೇರೆ ರಾಜ್ಯಗಳ ಪ್ರಶಸ್ತಿ, ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಗೀತೆಗಳನ್ನ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ಆದ್ರೆ ಎಲ್ಲಕ್ಕಿಂತ ಅತಿ ದೊಡ್ಡ ಪ್ರಶಸ್ತಿ ಒಂದು ರಾಜೇಶ್ ಕೃಷ್ಣನ್ ಅವರಿಗೆ ಬಂದಿದೆ. ಅದನ್ನ ಇಂಥ ವೇದಿಕೆಯಲ್ಲಿ ಹೇಳೋದು ಸೂಕ್ತ. ಅವರು ತನ್ನ ಸ್ವಂತ ತಂದೆಯನ್ನ ಎಷ್ಟು ಪೂಜಿಸ್ತಾರೋ ಅಷ್ಟು ಆರಾಧಿಸ್ತಾರೋ ಅದೇ ರೀತಿ ಇನ್ನೊಬ್ಬ ತಂದೆ ಇದ್ದಾರೆ, ಅವ್ರಿಗೆ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಕೂಡ ಅದೇ ತಂದೆ ಸ್ಥಾನದಲ್ಲಿಟ್ಟು ಅವರು ಪೂಜಿಸಿ ಗೌರವಿಸ್ತಾರೆ. ಕಾರಣ, ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಒಂದು ಕಡೆ ಹೇಳ್ತಾರೆ, ಯಾರೋ ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನೀವು ಭಾರತದಾದ್ಯಂತ ಅರವತ್ತು ಸಾವಿರಕ್ಕೂ ಹೆಚ್ಚು ಗೀತೆಗಳನ್ನ ನೀವೆಲ್ಲರೂ ಹಾಡಿದ್ರಿ, ನಿಮ್ಮ ನಂತರದ ಲೆಗೆಸಿಯನ್ನ ಕಾಪಾಡಿಕೊಳ್ಳೋರು ಯಾರು ಇದ್ದಾರಾ ಅಥವಾ ನಿಮ್ಮ ಇಲ್ಲಿಗೆ ನಿಮ್ಮ ಲೆಗೆಸಿ ಸ್ಟಾಪ್ ಆಗುತ್ತಾ ಅಂತ ಕೇಳಿದಾಗ ಎಸ್ ಪಿ ಬಿ ಸರ್ ಹೇಳ್ತಾರೆ, ನನ್ನ ಲೆಗೆಸಿಯನ್ನ ಕಂಟಿನ್ಯೂ ಮಾಡೋನು, ನನ್ನ ಥರನೇ ಹಾಡೋನು, ನಾನೇ ಕನ್ಫ್ಯೂಸ್ ಆಗೋ ಥರ ಹಾಡೋ ಹಾಡೋನು ಇಡೀ ಇಂಡಿಯಾದಲ್ಲಿದ್ರೆ ಅದು ಕರ್ನಾಟಕದಲ್ಲಿದ್ದಾನೆ, ಅವನೇ ರಾಜೇಶ್ ಕೃಷ್ಣನ್ ಅಂತ ಹೇಳ್ತಾರೆ. ಅದೇ ತರ ರಾಜೇಶ್ ಸರ್ ಇನ್ನೊಬ್ಬರನ್ನ ಹೆಸರು ನಾನು ತಗೊಳ್ಳೇಬೇಕು, ಇದೊಬ್ಬರು ಪ್ರಸಂಗ ಸರ್ ಹಂಗಾಗಿ ಹೇಳ್ತೀನಿ. ಇನ್ನೊಬ್ರು ಅದೇ ರೀತಿ ಅದೇ ಸ್ಥಾನದಲ್ಲಿ ಪೂಜಿಸುವಂತ ವ್ಯಕ್ತಿ ರಾಜೇಶ್ ಸರ್, ನಮ್ಮ ಜಗ್ಗೇಶ್ ಸರ್ನ ಬಹಳಷ್ಟು ಅವಕಾಶಗಳನ್ನ ಜಗ್ಗೇಶ್ ಸರ್ ರಾಜೇಶ್ ಸರ್ ಕೊಡಿಸಿದ್ದಾರೆ ಅಂತೇಳಿ ರಾಜೇಶ್ ಸರ್ ಯಾವಾಗಲೂ ಹೇಳ್ತಿದ್ದಾರೆ. ಇಬ್ರು ಇಲ್ಲಿ ಕೂತಿದ್ದಾರೆ. Thank you. ಇದೀಗ ನಿಮ್ಮ ಮಾತು ಸರ್ ಈ ಒಂದು ವೇದಿಕೆಯಲ್ಲಿ.
ಅಜಯ್. ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಆ, ಈ ಪ್ರಮಾಣದ ಒಂದು ಫಂಕ್ಷನ್ ಇರುತ್ತೆ ಅಂತ ನಾನು ಊಹಿಸ್ಕೊಂಡು ಇಲ್ಲ. ನಾಗು ನಾನು ನಾಗೇಂದ್ರ ಪ್ರಸಾದ್ ನಾಗು ಅಂತ ಕರಿತೀನಿ. ನಮ್ಮಿಬ್ಬರ ಸ್ನೇಹ ಹತ್ತತ್ರ ಮೂವತ್ತು ವರ್ಷಕ್ಕಿಂತ ಹೆಚ್ಚಿನ ಒಂದು ಸ್ನೇಹ. ಆ, ಆ ಸ್ನೇಹದ ಪ್ರತೀಕವಾಗಿ ಈ ಹಾಡು ಮೂಡಿ ಬಂದಿದೆ ಅಂತ ನಾನು ಭಾವಿಸ್ತೀನಿ ಒಂದು ಕಡೆ. ಜೊತೆಗೆ ಗಣೇಶ್ ತುಂಬಾ ವರ್ಷಗಳ ನಂತರ ನೋಡ್ತಾ ಇದ್ದೀನಿ. ಮೊನ್ನೆ ಮೊನ್ನೆ ಗಾಳಿಪಟದಲ್ಲಿ ನಾವಿಬ್ರು ಆಕ್ಟ್ ಮಾಡಿದೀವಿ ಅನ್ನೋದು ಈಗಲೂ ಆಲ್ಮೋಸ್ಟ್ ಆಫ್ಟರ್ ಏಯ್ಟೀನ್ ಇಯರ್ಸ್ ಮೊನ್ನೆ ಮೊನ್ನೆ ಸಿಕ್ಕದಂಗೆ ಒಂದು ಫೀಲಿಂಗ್. ಅದು ಒಂದು ಸಿಹಿಯಾದ ಗೆಳೆತನದ ಒಂದು ಪ್ರತೀಕ. ಇದು ಒಂದು ಪುಟ್ಟದು ಇಲ್ಲಿ ಕೂತಿದೆ ಅದು Prajwal. Seen him as a kid and ಎಷ್ಟೋ beautiful songs I sung for him. ಇದೊಂದು ಹೈಯರಾರ್ಕಿ ರೇಂಜಲ್ಲಿ ಹೋಗ್ತಾ ಇದ್ದೀನಿ. ಅಶೋಕ್ ಸರ್ ಎಲ್ ಎಷ್ಟೇ ರಾಜ ಅಂದ್ರೆ ಪಾಲಿಟಿಕ್ಸ್ ಅಲ್ಲಿ ಎಷ್ಟೇ ಅವರು ಏನೇ ಕೆಲಸಗಳು ಮಾಡಿದ್ರು ಅವರಲ್ಲಿ ಒಂದು ಸ್ವಚ್ಛಂದವಾದ ಕನ್ನಡ ಸಂಗೀತದ ಅಭಿಮಾನಿ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಒಂದು ಹಿತವನ್ನ, ಖುಷಿಯನ್ನ ಕೊಡುವಂಥ ಒಂದು ವಿಷಯ. ಆ್ಯಂಡ್ ಕಲಾ ಪೋಷಕರು ಆ್ಯಂಡ್ ನಮ್ಮೆಲ್ರಿಗೂ ಒಂದು ಸ್ಫೂರ್ತಿಯ ಒಂದು ಪ್ರತೀಕ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಆರಂಭ ಪ್ರಾರಂಭದ ದಿವಸಗಳಲ್ಲಿ ನನ್ನ ಪ್ರತಿಭೆಯನ್ನ ಗುರುತಿಸಿ ಅದಕ್ಕೆ ಒಂದು ಬಲವನ್ನ, ನಂಬಿಕೆಯನ್ನ ಕೊಟ್ಟಂತಹ ಒಂದು ವ್ಯಕ್ತಿತ್ವ ಜಗ್ಗೇಶ್ ಸರ್. ಅವರಿಗೆ ಎಷ್ಟು ಕೃತಜ್ಞತೆ ನಾನು ಸಲ್ಲಿಸಿದ್ರು ಕಡಿಮೆನೆ. ಬೇವು ಬೆಲ್ಲ ಚಿತ್ರ ಅದಕ್ಕಿಂತ ನೈಂಟಿ ಒನ್ ನಾನು ಇಂಡಸ್ಟ್ರಿಗೆ ಬಂದಾಗ ನೈಂಟಿ ಒನ್ ಜಾನ್ವರಿಯಲ್ಲಿ ನಾನು ಇಂಡಸ್ಟ್ರಿಗೆ ಬಂದೆ. ನನ್ನ ಮೊಟ್ಟ ಮೊದಲನೇ ಅದು ಗೌ ಗೌರಿ ಗಣೇಶ ಚಿತ್ರ. ಅಲ್ಲಿ ಅಲ್ಲಿಂದ ಸ್ವಲ್ಪ ದಿವಸಗಳು ನನಗೆ ಜಗ್ಗೇಶ್ ಸರ್ ಅವರ ಪರಿಚಯ ಆಯಿತು. ಫಸ್ಟ್ ಟೈಮ್ ನನ್ನ ಹಾಡು ಕೇಳಿದಾಗಿಂದ ನನಗೆ ಭರವಸೆಯನ್ನ ತುಂಬಿಸಿ ನೀನು you become a very successful singer ಅಂತ ಹೇಳಿದಂಥ ಮೊಟ್ಟ ಮೊದಲನೆಯ ಕಲಾವಿದರಲ್ಲಿ Jaggesh sir. So thanks to him. ಒಂದು ರೀತಿ ಫಾದರ್ಸ್ ಡೇ ಅಂತ ಹೇಳಿದಾಗ ಬರೀ ನಮಗೆ ಜನ್ಮವನ್ನು ಕೊಟ್ಟಂತಹ ನನ್ನ ತಂದೆ ಅದು ಒಂದು ಕಡೆ ಆದರೆ ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಅದರ ಜೊತೆಗೆ ಹಂತ ಹಂತವಾಗಿ ಆ ಒಂದು ರೋಲನ್ನ ನಿಭಾಯಿಸಿದಂತಹ ಒಂದಷ್ಟು ವ್ಯಕ್ತಿತ್ವಗಳು ಇಲ್ಲೇ ಇದ್ದಾರೆ ಅನ್ನೋ ಒಂದು ಖುಷಿ ನನಗಿದೆ. ಆಕ್ಚುಲಿ ಆ ಫಾದರ್ ಸತ್ವ ಅಂತ ಏನಿದೆ, ಆ ಒಂದು ಶಕ್ತಿಯ ಒಂದು ಪ್ರತೀಕವಾಗಿ, ಒಂದು ಸಂಕೇತವಾಗಿ ಹಲವಾರು ಜನ ನಮ್ಮ ಹಿಂದೆ ನಿಂತು ನಮ್ಮ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಸೊ ಈ ಫಾದರ್ಸ್ ಡೇ ದಿವಸದಲ್ಲಿ whoever has contributed to our growth in that position, ಅವ್ರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಈಗ ನಟರಾಜ್ ಹೇಳಿದ್ರು ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಂತ. ಡೆಫಿನೆಟ್ಲಿ On Father's Day, as the father of playback singing Doctor S P Balasubrahmanyam ಅವ್ರಿಗೂ ನಾನು ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಹಾಡನ್ನು ಹಾಡೋದಕ್ಕೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ನಾಗೂ ಒಂದು ಹೃತ್ಪೂರ್ವಕವಾದ thanks. Thank you ಗೆಳೆಯ, thanks for choosing me to sing this song. ಅದ್ಭುತವಾದ ನಿಜ ನಾಯಕ, ನಿಜ ನಾಯಕನೇ. ಏಕೆಂದರೆ ನನ್ನ ಇನಿಷಿಯಲ್ ಡೇಸಲ್ಲಿ ಅಪ್ಪ ನನ್ನನ್ನು ಆಡಿಷನ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ರು ಸ್ಕೂಟ್ರಲ್ಲಿ. ರಾಜನ್ ನಾಗೇಂದ್ರ ಸರ್ ಮನೆಗೆ ಕರ್ಕೊಂಡು ಹೋಗಿದ್ದ ಸಮಯ, ಹಂಸಲೇಖ ಸರ್ ಸ್ಟುಡಿಯೋಗೆ ಕರ್ಕೊಂಡು ಹೋಗಿ, ಸರ್ ನನ್ನ ಮಗ ಹಾಡ್ತಾನೆ ಒಂದ್ಸಲ ವಾಯ್ಸ್ ಕೇಳಿ ಅಂತ ಹೇಳಿದಂಥ ಅಷ್ಟು ನಾಸ್ಟಾಲಜಿಕ್ ಮೂಮೆಂಟ್ಸ್ ನನಗೆ ಜಸ್ಟ್ ಒಂದು ರನ್ ಆರ್ಡರ್ ಥರ, ಒಂದು ಸಾಕ್ಷ್ಯಚಿತ್ರ ಥರ ನನಗೆ ಆ್ಯಕ್ಚುಲಿ ನೆನಪಾಯಿತು. ಇನ್ಫ್ಯಾಕ್ಟ್ ನನ್ನ ಮನೆಯಿಂದ ಇಲ್ಲಿ ಬರಬೇಕಾದ್ರೇ ಹಲವಾರು ಮೆಮರೀಸು. ಸೊ ಖಂಡಿತವಾಗ್ಲೂ ನಿಜ ನಾಯಕ ಅನ್ನೋ ಒಂದು ಪದ ಎಷ್ಟು ಚೆನ್ನಾಗಿದೆ, ಅದು ಆ, ಆ, ನಿಜ ನಾಯಕನೇ ಅಷ್ಟೇ, ಅವರಿಲ್ಲ ಅಂದರೆ ನಾವಿಲ್ಲ. So Dad, wherever you are, I miss you. And
ನಾನು ಒಂದು ಸಣ್ಣ ಚೇಂಜ್ ಮಾಡಿದೆ ಅಷ್ಟೇ. ಅಶೋಕ್ ಸರ್ ಏನು ಅಂದರೆ ಜನನಾಯಕ. ಸಣ್ಣ ಟ್ವಿಸ್ಟ್ ಮಾಡಿದೆ, ಜನನಾಯಕ ಅವರಪ್ಪ ನಿಜ ನಾಯಕ ಅಂತ ಅಷ್ಟೇ.
ಅದಕ್ಕೆ ನಾಗೇಂದ್ರ ಪ್ರಸಾದ್ ಅಂತ ನೀವಿದ್ದೀರಾ ಅಂತ ಸಮಾಚಾರ ಅಲ್ವಾ? ಈ ಕವಿಗಳದ್ದು ಅದೇ, ಅಲ್ಲಲ್ಲಲ್ಲಿ ಟ್ವಿಸ್ಟ್ ಮಾಡ್ಬಿಟ್ಟು ಒಂದು ಫಿಲ್ಮ್ ಫೇರ್ ಅವಾರ್ಡ್ ತೊಗೊಂಡ್ಬಿಡ್ತಾರೆ ಆ ಥರದ ವ್ಯಕ್ತಿಗಳು. ಸೊ ಬಟ್ ಏನು ಸರ್ಪ್ರೈಸಿಂಗ್ ಏನು ಅಂದರೆ ಮ್ಯೂಸಿಕ್ಕು ಮಾಡ್ತಾರಲ್ಲ, ಅದು ಸಮಾಚಾರ. So nice, thank you Nagu for this opportunity. Ashok sir thank you, Gani thank you, Prajwal thank you so much. And to be very frank with you, ನಿನ್ನೆವರೆಗೂ I was bed ridden, ತುಂಬ ವೈರಲ್ ಇನ್ಫೆಕ್ಷನ್ ಆಗಿ ನಾನು ಆ್ಯಕ್ಚುಲಿ ನಾನು ಬರೋಕ್ಕಾಗತ್ತಾ ಅಂತ, ನಾನು ಒಂದು ವೇಳೆ ನನಗೆ ಅಪ್ಪಣೆ ಕೊಟ್ಟರೆ ನಾನು ಸ್ವಲ್ಪ ರೆಸ್ಟ್ ತೊಗೋತೀನಿ ಅಂತ ಹೇಳಿದೆ. ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಏನಾದರೂ ಬಂದು ಹೋಗಬೇಕು ಅಂತ ಹೇಳಿದ್ರು. ನಾನು ಒಂದು ವೇಳೆ ಬರದೇ ಇದ್ದಿದ್ರೆ ಇಂಥ ಒಂದು ಅದ್ಭುತವಾದ ಒಂದು ಫಂಕ್ಷನ್ ನಾನು ಮಿಸ್ ಮಾಡ್ಕೋತಾ ಇದ್ದೆ. So once again thank you. Sorry, ಸ್ವಲ್ಪ ಮೆಡಿಕೇಶನಲ್ಲಿ ಇರೋದ್ರಿಂದ not able to do this thing. So once again thank you, thank you ಎಲ್ರಿಗೂ ಬಂದಿದ್ದಕ್ಕೆ ತುಂಬ thanks. And ನೀವೆಲ್ರಿಗೂ ಈ ಹಾಡು ಇಷ್ಟ ಆಗಿದೆ. ಇದರಲ್ಲಿರುವಂತಹ ಸತ್ವ ಮತ್ತು ಆ ಸಾಹಿತ್ಯ, ಅದರ ಹಿಂದೆ ಇರುವಂತಹ ಉದ್ದೇಶ ನಿಮ್ಮೆಲ್ರಿಗೂ ತಲುಪಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ತುಂಬ ಧನ್ಯವಾದಗಳು. Thank you.